Hi hello welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಟ್ರೀಟ್ ಸ್ಟೈಲ್ ಪಾನಿಪುರಿನ ತಗೊಂಡ್ ಬಂದಿದ್ದೀನಿ. ಮನೆಯಲ್ಲೇ ಸಿಂಪಲ್ ಆಗಿ ಯಾವ ತರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ನಾನು ಪೂರಿ ಮಾಡೋದಕ್ಕೆ ಒಂದ್ ಕಪ್ಪಷ್ಟು ರವೆ ತಗೊಂಡಿದ್ದೀನಿ. ಬಾಂಬೆ ರವೆ, ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರವೆ. ಹಾಗೆ ಒಂದ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಒಂದ್ ಕಾಲ್ ಸ್ಪೂನ್ ಅಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಇದನ್ನ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ರವೆ ಹಿಟ್ಟು ಉಪ್ಪು ಎಲ್ಲದನ್ನು. ಇದು ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದ್ ಮೂರರಿಂದ ನಾಲ್ಕು ಸ್ಪೂನ್ ಅಷ್ಟು ಬಿಸಿಯಾಗಿ ಕಾದಿರೋಂಥ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಕುಕಿಂಗ್ ಆಯಿಲ್ನ ಕಾಯಿಸಿ ಹಾಕೊಳ್ತಾ ಇದ್ದೀನಿ. ಈ ತರ ಹಾಕೊಳ್ಳೋದ್ರಿಂದ ತುಂಬಾನೇ ಕ್ರಿಸ್ಪಿಯಾಗಿ ಬರುತ್ತೆ ಪೂರಿಗಳು. ಇದನ್ನೊಂದ್ಸತಿ ನೀಟಾಗಿ ಕೂಡಿಸ್ಕೊಂಡಿದ್ದಾದ್ಮೇಲೆ ಕೈಯಲ್ಲಿ ಒಂದ್ಸತಿ ಕಲಸ್ಕೊಳ್ಳಿ. ಈಗ ಇದಕ್ಕೆ ನಾವು ಯಾವ್ದ್ರಲ್ಲಿ ರವೆ ತಗೊಂಡಿದ್ವೋ ಅದ್ರಲ್ಲೇ ಕರೆಕ್ಟಾಗಿ ಅರ್ಧ ಕಪ್ಪಷ್ಟು ಬಿಸಿ ನೀರ್ನ ಹಾಕಿ ಕಲಸ್ಕೊಳ್ತಾ ಇದ್ದೀನಿ. ಒಂದ್ಸತಿ ಸ್ಪೂನಲ್ಲೇ ಕೂಡಿಸ್ಕೊಂಡು ಅದಾದ್ಮೇಲೆ ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡು ಕಲಸ್ಕೊಳ್ಳೋಣ. ಒಂದ್ ಐದರಿಂದ ಹತ್ತು ನಿಮಿಷದ ತನಕನೂ ಚೆನ್ನಾಗಿ ಇದನ್ನ ನಾದ್ಕೊಂಡು ಕಲಸ್ಕೊಳ್ಬೇಕಾಗತ್ತೆ. ಬಿಸಿನೀರ್ ಹಾಕಿರೋದ್ರಿಂದ ಬೇಗನೆ ರವೆ ಅರಳತ್ತೆ. ಈಗ ನಾನು ಒಂದ್ ಕರ್ಚಿಪ್ನ ಒದ್ದೆ ಮಾಡ್ಕೊಂಡು ಇದ್ರ ಮೇಲೆ ಮುಚ್ಚಿಬಿಟ್ಟು ಒಂದ್ ಇಪ್ಪತ್ ನಿಮಿಷ ನೆನೆಯೋದಕ್ ಬಿಡ್ತಾ ಇದ್ದೀನಿ. ಈಗ ಪಾನಿ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದ್ ಎರಡು ಹಸಿರು ಮೆಣಸಿನ್ಕಾಯಿ, ಒಂದ್ ಹಿಡಿಯಷ್ಟು ಪುದೀನ ಸೊಪ್ಪು, ಒಂದ್ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಹಾಗೇನೆ ಒಂದ್ ಸಣ್ಣ ಪೀಸ್ ಶುಂಠಿ ಹಾಕೊಂಡು ಒಂದ್ ಅರ್ಧ ನಿಂಬೆ ಹುಳಿ ಹಿಂಡ್ಕೊಂಡು ಇದನ್ನ ನೀರ್ ಹಾಕ್ದೇನೆ ರುಬ್ಕೊಂಡ್ ಬಂದಿದ್ದೀನಿ. ಈಗ ಇನ್ನೊಂದ್ ಅರ್ಧ ಕಪ್ ಅಷ್ಟು ನೀರ್ ಹಾಕೊಂಡು ಇನ್ನೊಂದ್ಸತಿ ಫೈನ್ ಪೇಸ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು ಮಾತ್ರ ನೋಡ್ಕೊಂಡು ಹಾಕೊಳ್ಳಿ, ಬೇಕಾದ್ರೆ ಮತ್ತೆ ಹಾಕೊಳ್ಬೋದು. ಈಗ ಇದಕ್ಕೆ ಚಿಲ್ಡ್ ವಾಟರ್ನ ಹಾಕೊಳ್ತಾ ಇದ್ದೀನಿ. ನಾನು ಟೂ ಅವರ್ಸ್ ಮುಂಚೆ ಬಾಟ್ಲಲ್ಲಿ ನೀರಿಟ್ಟಿದ್ದೆ ಫ್ರಿಡ್ಜ್ ಅಲ್ಲಿ. ಈಗ ಇದಕ್ಕೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್, ಒಂದ್ ಅರ್ಧ ಸ್ಪೂನ್ ಅಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಚಾಟ್ ಮಸಾಲಾ ಪೌಡರ್. ಅಕಸ್ಮಾತ್ ಪಾನಿಪುರಿ ಮಸಾಲಾ ಪೌಡರ್ ಇತ್ತು ಅಂದ್ರೆ ಅದನ್ನ ಕೂಡ ಒಂದ್ ಅರ್ಧ ಸ್ಪೂನ್ ಹಾಕೊಳ್ಳಿ, ತುಂಬಾನೇ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಇದಕ್ಕೆ ಒಂದ್ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ರಸನ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದ್ ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ಅದನ್ನ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದೆ. ಹಾಗೇನೆ ಒಂದ್ ಸ್ಪೂನ್ ಅಷ್ಟು ಬೆಲ್ಲ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾನು ಸಪರೇಟ್ ಆಗಿ ಸ್ವೀಟ್ ಪಾನಿ ಮಾಡ್ತಿಲ್ಲ, ಹಾಗಾಗಿ ಇದ್ರಲ್ಲೇ ಸ್ವೀಟು ಸಾಲ್ಟು ಸ್ಪೈಸಿ ಆಗಿ ಪಾನಿ ರೆಡಿ ಆಗಿದೆ. ಈಗ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದ್ ಎರಡು ಆಲೂಗೆಡ್ಡೆನ ಒಂದ್ ಮೂರ್ ವಿಜಿಲ್ ಬರೋ ತನಕ ಬೇಯಿಸ್ಕೊಂಡಿದ್ದೆ. ಈಗ ಇದ್ರ ಸಿಪ್ಪೆ ತೆಕ್ಕೊಂಡು ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದ್ ಮೀಡಿಯಂ ಸೈಜಿನ ಒಂದ್ ಈರುಳ್ಳಿ ಹೆಚ್ಚಾಕೊಂಡಿದ್ದೀನಿ. ಹಾಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದ್ ಅರ್ಧ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್, ಒಂದ್ ಅರ್ಧ ಸ್ಪೂನ್ ಅಷ್ಟು ಚಾಟ್ ಮಸಾಲ, ಹಾಗೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಜೀರಾ ಪೌಡರ್ ಹಾಕೊಳ್ತಾ ಇದ್ದೀನಿ. ಇದ್ರ ಜೊತೆ ಫ್ಲೇವರ್ಗೋಸ್ಕರ ಕಸೂರಿ ಮೇಥಿನ ಒಂದ್ ಅರ್ಧ ಸ್ಪೂನ್ ಅಷ್ಟು ಹಾಕೊಂಡು ಇದನ್ನ ನೀಟಾಗಿ ಒಂದ್ಸತಿ ಕಲಸ್ಕೊಳ್ಳೋಣ. ಅದ್ರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆಡ್ ಮಾಡ್ಕೊಂಡಿದ್ದೀನಿ. ಈಗ ಒಂದ್ಸತಿ ನೀಟಾಗಿ ಫುಲ್ ಮಿಕ್ಸ್ ಮಾಡ್ಕೊಂಡ್ರೆ ಸ್ಟಫಿಂಗ್ ರೆಡಿ ಆಗತ್ತೆ. ಈಗ ಪೂರಿ ಹಿಟ್ ನೋಡೋಣ. ಇದು ಕಂಪ್ಲೀಟ್ ಆಗಿ ಸಾಫ್ಟ್ ಆಗಿದೆ. ಇದಕ್ ಸ್ವಲ್ಪ ಕೈಗೆ ಒಂಚೂರು ಎಣ್ಣೆ ಮಾಡ್ಕೊಂಡು ಇದನ್ನ ಒಂದ್ ಐದ್ ನಿಮಿಷ ಚೆನ್ನಾಗಿ ನಾದ್ಕೊಳ್ಳೋಣ.
ಇದ್ ನಾದ್ಕೊಂಡಿದ್ದಾದ್ಮೇಲೆ ಇದನ್ನ ಎರಡ್ ಪಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೈದಾ ಹಿಟ್ಟು ಸುತ್ತ ಉದುರಿಸ್ಕೊಂಡು ಇದನ್ನ ತೆಳುವಾಗಿ ಒತ್ಕೊಳ್ತಾ ಇದ್ದೀನಿ. ತೀರಾ ತೆಳುವಾಗಿ ಇರಬಾರ್ದು, ಹಾಗೆ ತೀರಾ ದಪ್ಪನೂ ಇರಬಾರ್ದು. ಮೀಡಿಯಂ ಸೈಜ್ ಅಲ್ಲಿ ಇದನ್ನ ಎಷ್ಟು ಅಗಲ ಆಗುತ್ತೋ ಅಷ್ಟು ಅಗಲಕ್ಕೆ ಒತ್ಕೊಳ್ತಾ ಇದ್ದೀನಿ. ಇದು ಒತ್ಕೊಂಡಿದ್ದೆಲ್ಲ ಆದ್ಮೇಲೆ ಕುಕ್ಕೀಸ್ ಕಟ್ಟರ್ ಆದ್ರೂ ಪರವಾಗಿಲ್ಲ, ಅಥವಾ ನಾನೊಂದು ವಾಟರ್ ಬಾಟಲ್ದು ಕ್ಯಾಪ್ ತಗೊಂಡಿದ್ದೀನಿ, ಅದ್ರಲ್ಲೇನೆ ಈ ತರ ಕಟ್ ಮಾಡ್ಕೊಳ್ತಾ ಇದ್ದೀನಿ ರೌಂಡ್ ಶೇಪ್ ಅಲ್ಲಿ. ಪೂರಿ ಎಲ್ಲ ಸಾಮಾನ್ಯ ಇದೇ ಸೈಜೇನೆ ಇರತ್ತೆ. ಇದನ್ನ ಸೈಡ್ ಎಲ್ಲ ತೆಕ್ಕೊಂಡು ಪೂರಿ ಮಾತ್ರ ಒಂದ್ ಪ್ಲೇಟಿಗೆ ಸಪ್ರೇಟ್ ಆಗಿ ತೆಗ್ದಿಟ್ಕೊಳ್ತಾ ಇದ್ದೀನಿ. ಇದೇ ತರ ಇನ್ನೊಂದು ಉಂಡೆನಲ್ಲೂ ಪೂರಿಗಳು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಂಪ್ಲೀಟ್ ಹೈ ಫ್ಲೇಮ್ ಅಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಫುಲ್ ಕಾದಿದ್ದಾದ್ಮೇಲೆ ಮೀಡಿಯಂ ಮತ್ತೆ ಹೈ ಫ್ಲೇಮ್ ಮಧ್ಯದಲ್ಲಿ ಇಟ್ಕೊಂಡು ಒಂದೊಂದೇ ಪೂರಿನ ಬಿಡ್ತಾ ಹೋಗೋಣ. ಆದಷ್ಟು ಫಾಸ್ಟ್ ಆಗಿ ಒಂದೊಂದೇ ಪೂರಿನ ಬಿಡ್ತಾ ಹೋಗಿ. ನೋಡಿ, ಪೂರಿ ಎಷ್ಟು ಚೆನ್ನಾಗಿ ಅದಾಗದೆ ಉಬ್ಬಿ ಬರ್ತಾ ಇದೆ. ನಾನ್ ಮೇಲೆ ಎಣ್ಣೆ ಕೂಡ ಹಾಕ್ತಾ ಇಲ್ಲ, ಅದಾಗದೆ ಉಬ್ಬಿ ಬರ್ತಾ ಇದೆ. ಒಂದ್ ಸೈಡ್ ಕಂಪ್ಲೀಟ್ ಬ್ರೌನ್ ಆದ್ಮೇಲೆ ಇನ್ನೊಂದ್ ಸೈಡು ತಿರುಗಿಸ್ಕೊಳ್ಳಿ. ಅಂಗಡಿನಲ್ಲಿ ಸಿಗೋ ತರನೇ ಕ್ರಿಸ್ಪಿಯಾಗೇ ಇರತ್ತೆ ಪೂರಿಗಳು, ತುಂಬಾನೇ ಟೇಸ್ಟಿ ಆಗಿರುತ್ತೆ. ಮನೇಲೆ ಮಾಡಿರೋದ್ರಿಂದ ಮಕ್ಳಿಗೆ ಕೂಡ ಧೈರ್ಯವಾಗಿ ಕೊಡ್ಬೋದು. ಇದೇ ತರ ಎಲ್ಲಾ ಪೂರಿಗಳ್ನು ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಪೂರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಪಾನಿಪುರಿ ಮಾಡೋದಕ್ಕೆ ಪೂರಿ ರೆಡಿ ಆಗಿದೆ. ಇವಾಗ ಪಾನಿ ಕೂಡ ರೆಡಿ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಖಾರ ಸೇವ್ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ಟಫಿಂಗ್ ಕೂಡ ರೆಡಿ ಆಗಿದೆ. ಬನ್ನಿ ಇವಾಗ ಪಾನಿಪುರಿ ಮಾಡಕ್ ಸ್ಟಾರ್ಟ್ ಮಾಡೋಣ. ಮೊದ್ಲಿಗೆ ನಾನು ಎಲ್ಲಾ ಪೂರಿಗಳನ್ನು ಈ ತರ ಮಧ್ಯದಲ್ಲಿ ಒಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಈಗ ಎಲ್ಲದಕ್ಕೂ ಆಲೂಗೆಡ್ಡೆ ಸ್ಟಫಿಂಗ್ನ ಇಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಆಲೂಗೆಡ್ಡೆ ಜೊತೆಗೆ ಕಡಲೆಕಾಳು ಅಥವಾ ಹೆಸರು ಕಾಳು ಅಥವಾ ಬಟಾಣಿ ಬೇಕಾದ್ರೂ ಸೇರಿಸ್ಕೊಳ್ಬೋದು ಬೇಯಿಸಿದ್ದು. ಈಗ ಪ್ರತಿಯೊಂದು ಪೂರಿಗೂನು ಖಾರ ಸೇವ್ನ ಸೇರಿಸ್ತಾ ಇದ್ದೀನಿ. ಖಾರ ಸೇವ್ ಸೇರಿಸಿದ್ದಾದ್ಮೇಲೆ ಪಾನಿನ ಒಂದ್ ಕಪ್ಗೆ ಹಾಕೊಂಡು ಒಂದೊಂದೇ ಪೂರಿಗೆ ಆಡ್ ಮಾಡ್ಕೊಂಡು ತಿಂತಾ ಹೋಗೋದಷ್ಟೇನೆ. ನೋಡಿದ್ರಲ್ಲ, ಸಿಂಪಲ್ ಆಗಿ ಮನೆಯಲ್ಲೇನೆ ಟೇಸ್ಟಿಯಾಗಿ ಪಾನಿಪುರಿನ ಯಾವ ತರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡಿದೀವಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರೂ ಒಂದ್ಸತಿ ಖಂಡಿತ ಪಾನಿಪುರಿನ ಟ್ರೈ ಮಾಡಿ, ಎಲ್ರಿಗೂ ಖಂಡಿತ ಇಷ್ಟ ಆಗತ್ತೆ. Thank you.